ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಬಂದ್ಗೆ ದಲಿತ ಪರ ಸಂಘಟನೆಗಳು ಒಳಗೊಂಡಂತೆ ಅಲ್ಪಸಂಖ್ಯಾತ ಕಾರ್ಮಿಕ ಘಟಕಗಳು, ಮಹಿಳಾ ಘಟಕಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಎಲ್ಲರೂ ಸೇರಿ ಈ ತಿಂಗಳ ಹದಿನೇಳನೇ ತಾರೀಕು ಸಂಸತ್ ಭವನದಲ್ಲಿ ಗಡೀಪಾರಾಗಿರ್ತಕ್ಕಂಥ ಈಗಿನ ಗೃಹಮಂತ್ರಿ ಅಮಿತ್ ಶಾರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದನ್ನು ಖಂಡಿಸಿ, ಪದೇ ಪದೇ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಆಗ್ತಾ ಇರ್ತಕ್ಕಂಥ ಮಾ ಮಾನಸಿಕ ದಾಳಿಗಳನ್ನು ಎದುರಿಸಲಿಕ್ಕೆ ಇವತ್ತು ಬಂದ್ ಕರೆ ಕೊಟ್ಟಿದ್ದಾರೆ. ಆ ಸದರಿ ಬಂದ್ನಲ್ಲಿ ಕೋಲಾರ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಕೂಡ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ನಾವು ಬೆಳಗ್ಗೆಯಿಂದ ಕೂಡ ಎಲ್ಲ ತಾಲೂಕುಗಳಿಂದ ಕರೆದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. ಎಲ್ಲರೂ ಕೂಡ ಮೂರನೇ ತಾರೀಕು ಇಲ್ಲಿಗೆ ಸೇರ್ಕೋತಾರೆ. ಮೂರನೇ ತಾರೀಕು ನಡೀತಕ್ಕಂಥ ಬಂದು ಈ ಜ ಈ ದೇಶದ ಸಂವಿಧಾನದ ಮೇಲೆ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರ ಅಸ್ಮಿತೆಯ ಪ್ರಶ್ನೆ ಆಗಿದೆ. ಹಾಗೆ ಹಾಗಾಗಿ ಕೋಲಾರ ನಗರದಲ್ಲಿರ್ತಕ್ಕಂಥ ಎಲ್ಲ ದ ಧರ್ಮ ಮತ್ತು ಜಾತಿ ಸಂಘದವರು ಈ ಬಂದನ್ನು ಬೆಂಬಲಿಸಬೇಕು. ಯಾವ ಕಾರಣಕ್ಕಾಗಿ ಬ ಬೆಂಬಲಿಸಬೇಕಂದ್ರೆ ಸಂವಿಧಾನದ ಉಳಿವಿಗಾಗಿ ಇವತ್ತು ನಾವು ಇದನ್ನು ಬೆಂಬಲಿಸಬೇಕಾಗ್ತೈತೆ. ಯಾರು ಇವತ್ತು ನಮಗೆ ಓಟಿನ ಹಕ್ಕನ್ನು ಕೊಟ್ಟರು, ಮಹಿಳೆಯರಿಗೆ ಶಿಕ್ಷಣದ ಹಕ್ಕನ್ನು ಕೊಟ್ಟರು, ನಾನಾ ಥರದ ಹಕ್ಕುಗಳನ್ನು ಕೊಟ್ಟು ಭೂಮಿ ಮೇಲೆ ನಾವೆಲ್ಲರೂ ಕೂಡ ಸ್ವತಂತ್ರವಾಗಿ ಜೀವಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಪಹಾಸ್ಯ ಮಾಡಿರ್ತಕ್ಕಂಥದ್ದು ಅವರ ನೂರಾರು ವರ್ಷಗಳ ಸಂಘ ಪರಿವಾರ ಮತ್ತು ಜನಸಂಘದಿಂದ ಹಿಡಿದು ಇವತ್ತಿನ ಬಿ ಜೆ ಪಿವರೆಗೂ ಕೂಡ ಅವ್ರ ಮೇಲೆ ಇರ್ತಕ್ಕಂಥ ಕಾಳಜಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಆಚೆಗೆ ಬರ್ತಾ ಇರ್ತಕ್ಕಂಥದ್ದು. ಪದೇ ಪದೇ ಅವರು ತಳ ಸಮುದಾಯಗಳನ್ನು ಮುಟ್ತಾನೆ ಇದ್ದಾರೆ. ಒಂದು ಸಾರಿ ಮುಸ್ಲಿಮಾನರ ಮೇಲೆ ದಾಳಿ ಮಾಡೋಕೆ ಹೊರಡ್ತಾರೆ. ದಾಳಿ ಅಂದರೆ ಕೈಯಲ್ಲಿ ದಾಳಿ ಅಲ್ಲ, ಮಾನಸಿಕವಾಗಿ ದಾಳಿ ಮಾಡ್ತಕ್ಕಂಥದ್ದು. ಅಲ್ಲದ ಕಾನೂನುಗಳನ್ನು, ಸಂವಿಧಾನದ ಸಂವಿಧಾನೇತರ ಕಾನೂನುಗಳನ್ನು ಮ ಮುಸ್ಲಿಮಾನರ ಮೇಲೆ ಏರುವುದರ ಮುಖಾಂತರ ಅವ್ರನ್ನ ಕುಗ್ಗಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಆಗಲೂ ಕೂಡ C A N R C ಬಂದಾಗ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಕೊಂಡು ಬೀದಿಗೆ ಬಂದ ಮೇಲೆ ಇಡೀ ಸ ಕೇಂದ್ರ ಸರ್ಕಾರ ಇದಕ್ಕೆ ಮಣಿದಿರ್ತಕ್ಕಂಥದ್ದು. ಎರಡನೇದಾಗಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ಅವರು ಅಟ್ರಾಸಿಟಿ ಕೇಸನ್ನೇ ತೆಗೆದುಬಿಟ್ರು. ಆ ಸಂದರ್ಭದಲ್ಲಿ ಇಡೀ ಮಹಾರಾಷ್ಟ್ರ ದಗ್ಗಂತ ಅಂಟ್ಕೊಂತು. ಇಡೀ ಭೀಮಕ್ರಾಂತಿ ನಡೀತು, ನೀಲಿ ಕ್ರಾಂತಿ ನಡೀತು. ಆ ಸಂದರ್ಭದಲ್ಲಿ ಇದು ಟೆಸ್ಟ್ ಡೋಸ್ಗಳು ಕೊಡ್ತಾ ಇರ್ತಕ್ಕಂಥದ್ದು ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ, ಬಿ ಜೆ ಪಿಯಲ್ಲಿರ್ತ ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ತಳ ಸಮುದಾಯಗಳಿಗೆ ಒಂದೊಂದೇ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಇವ್ರು ಎಚ್ಚೆತ್ಕೊಂಡಿದ್ದಾರಾ, ಇವ್ರು ಎಚ್ಚೆತ್ಕೊಂಡಿದ್ದಾರಾ ಅಂತೇಳಿ. ಆಮೇಲೆ ಭೀಮಾ ಕೊರೆಗಾವ್, ಯಾವ ಭೀಮಾ ಕೊರೆಗಾವ್ ಇದೆ ಅದರಲ್ಲೂ ಕೂಡ ಒಂದು ಸತಿ ಸಾಂಬಾಯಾಜಿ ಅಂತಕ್ಕಂಥವ್ರನ್ನ ಮುಂದಿಟ್ಕೊಂಡು ಒಂದು ದಾಳಿ ಮಾಡಿಸಿದ್ರು. ಇವೆಲ್ಲದಕ್ಕೂ ಕೂಡ ಪ್ರತ್ಯುತ್ತರವನ್ನು ಕೊಟ್ಕೊಂಡೇ ಬರ್ತಾ ಇದ್ದೇವೆ. ಮುಂದೆನೂ ಕೂಡ ಯಾವ ಸಂವಿಧಾನದ ಆಶಯಗಳಿಗೆ, ಜಾತ್ಯತೀತ ಆಶಯಗಳಿಗೆ, ಸಮಾನತೆ ಆಶಯಗಳಿಗೆ ಧಕ್ಕೆ ಆದಾಗ ಇದನ್ನು ಪ್ರತಿಭಟಿಸ್ತಕ್ಕಂಥದ್ದು ಎಲ್ಲರೂ ಕೂಡ ಗುಣ. ಈ ದೇಶದಲ್ಲಿ ಬಹುಶಃ ತೊಂಬತ್ತು ಪರ್ಸೆಂಟ್ ಜನ ಸಂವಿಧಾನವನ್ನು ಅಪ್ಕೊಂಡಿರ್ತಕ್ಕಂಥವ್ರು, ಒಪ್ಕೊಂಡು ಹೋಗ್ತಾ ಇರ್ತಕ್ಕಂಥ ಜನ. ಹಾಗಾಗಿ ಸಂವಿಧಾನವನ್ನು ಒಪ್ಕೊಂಡಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಆರಾಧನೆ ಮಾಡ್ತಕ್ಕಂಥದ್ದು, ಅವರನ್ನು ಪ್ರತಿ ಕ್ಷಣ ಕೂಡ ಸ್ಮರಿಸಬೇಕಾಗುತ್ತೆ. ಪ್ರತಿ ತು ತಿನ್ನುವ ಅನ್ನದ ಮೇಲೆ ಬಾಬಾ ಸಾಹೇಬರ ಹೆಸರನ್ನು ನಾವು ಇವತ್ತು ಕೆತ್ತನೆ ಮಾಡಿಕೊಂಡು ನಾವು ಇವತ್ತು ಅನ್ನ ತಿನ್ನಬೇಕಾಗ್ತೈತೆ. ಅಂಥ ಪರಿಸ್ಥಿತಿಯಲ್ಲಿ ಬಾಬಾ ಸಾಹೇಬರ ಒಂದು ವ್ಯಸನ ಅಂತ ಹೇಳಿರ್ತಕ್ಕಂಥ ಅಮಿತ್ ಶಾ ಕೂಡ ಈ ದೇಶದ ಈ ದೇಶದಲ್ಲಿ ಹುಟ್ಟಿರೋದೇ ಆತನ ಒಂದು ದೊಡ್ಡ ದುರಂತ ಇದ್ದಂಗೆ. ಹಾಗಾಗಿ ಇಂಥ ಅಮಿತ್ ಶಾ ಅವರ ರಾಜೀನಾಮೆ ಪಡಿಬೇಕು, ಇಂಥವ್ರು ಕ್ಷಮೆ ಕೇಳಬೇಕಂತಕ್ಕಂಥ ಮುಂದಿಟ್ಕೊಂಡು ಎಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಸಂಘಟನೆಗಳ ಸಂಯುಕ್ತ ರಂಗ, ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ, ಆಮೇಲೆ ಅಂಬೇಡ್ಕರ್ ವಿರೋಧಿ ಹೋರಾಟ ಸಮಿತಿ ಒಂದು ಹುಟ್ಟಾಕಿದ್ದಾರೆ. ಎಲ್ಲರೂ ಸೇರಿ ಇವತ್ತು ನಿನ್ನೆ ಕೂಡ ನಗರದಲ್ಲಿ ಪತ್ರಕರ್ತ ಭವನದಲ್ಲಿ ಎಲ್ಲ ಮುಸಲ್ಮಾನ್ ಸಹೋದರರು ಕೂಡ, ಈಗ ಹಾಲಿ ಸ ನಗರಸಭಾ ಸದಸ್ಯರು, ಮಾಜಿ ನಗರಸಭಾ ಸದಸ್ಯರು, ಊರಿನಲ್ಲಿರ್ತಕ್ಕಂಥ ಎಲ್ಲ ಮೌಲ್ಯಗಳು ಸೇರಿಕೊಂಡು, ಹಿರಿಯ ಮುಖಂಡರೆಲ್ಲ ಸೇರ್ಕೊಂಡು ನಿನ್ನೆ ಕೂಡ ಒಂದು ಸಭೆ ಮಾಡಿದ್ದಾರೆ. ನಾವು ಕೂಡ ಇವತ್ತು ಸಭೆ ಮಾಡಿದ್ದೇವೆ. ಎರಡನೇ ತಾರೀಕು ಕೂಡ ಇನ್ನೊಂದು ಕಾರ್ಯಕ್ರಮ ಇದೆ, ಅದನ್ನು ನಾಳೆ ಘೋಷಣೆ ಮಾಡ್ತಾರೆ. ಹಾಗಾಗಿ ಬಂದ್ ಯಶಸ್ವಿಗೆ ತಾವೆಲ್ಲರೂ ಭಾಗವಹಿಸಿ ಸಹಕಾರ ಕೊಡಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಬೆಂಬಲವನ್ನು ವ್ಯಕ್ತಪಡಿಸೋದಕ್ಕೆ ಇವತ್ತು ನಾವೆಲ್ಲ ಸಭೆ ಸೇರಿ ಇವತ್ತು ಮಾಲೂರಿಂದ ವೆಂಕಟರಮಣ ಬಂದಿದ್ದಾರೆ, ಕ್ಯಾಲ್ನೂರಿಂದ ನಾಗೇಶ್ ಬಂದಿದ್ದಾರೆ, ಒಕ್ಲೇರಿಯಿಂದ ನಾಗೇಂದ್ರ ಬಂದಿದ್ದಾರೆ, ಕ್ಯಾಲನೂರು ರಮೇಶ್ ಅವರು ಬಂದಿದ್ದಾರೆ. ಎಲ್ಲ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಭಾಗಗಳಿಂದ ಪ್ರಮುಖ ಮುಖಂಡರನ್ನು ಕರೆಸ್ಕೊಂಡು ಇವತ್ತು ನಾವು ಸಭೆ ಮಾಡಿದ್ದೇವೆ. ಸಭೆ ಬಂದು ಯಶಸ್ವಿಗೆ ನಾವು ಕೂಡ ಭಾಗವಹಿಸ್ತೀವಿ.